ಮೀನಿನ ಸಾರು ಎಲ್ಲ ರೆಡಿ ಮಾಡಿದ್ದೀವಿ. ರೆಡಿ ಮಾಡಿಬಿಟ್ಟು ಆ ಥರ ಪ್ಯಾಕಿಂಗ್ ಮಾಡ್ತಾಯಿದ್ರು. ಯಾಕಪ್ಪ ತಂದು ಕೊಟ್ಟರು ಬಾಂಗಡೆ ಮೀನು ಕೊಟ್ಟರು ಒಂದು ಐದ ಒಂದು ಕೆ ಜಿ ಅಷ್ಟ. ಇವಾಗ ಅದನ್ನೇ ಅಡುಗೆ ಮಾಡ್ಕೊಬೇಕು.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳೀರಲ್ಲ.
ಉಪ್ಪು ಜಾಸ್ತಿ ಆಯ್ತಾ? Back to D K truckvlogs, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಎಲ್ರಿಗೂ. ನಾನು ನಿಮ್ಮ ದೇವು. ಈಗ ಸದ್ಯಕ್ಕೆ ಎಲ್ಲಿದ್ದೀವಪ್ಪ ಅಂತ ಅಂದರೆ ಮಂಗಳೂರಲ್ಲಿ ಇದ್ದೀವಿ. ಗಾಡಿನ ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟು ಮಂಗಳೂರಲ್ಲಿ ಶೋರೂಮಲ್ಲಿ ಇದ್ದೀವಿ. ಸ್ವಲ್ಪ ಜನರಲ್ ಚೆಕಪ್ ಇತ್ತು, ಹಂಗಾಗಿ ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಸಿಸ್ಟಮಲ್ಲಿ ಇದು ಬರ್ತಿತ್ತು, ಒಂದು ಇಂಜಿನ್ ಚೆಕ್ ಲೈಟ್ ಬರ್ತಾಯಿತ್ತು, ಅದು ಆ್ಯಡ್ ಬ್ಲೂದು ಒಂದು ಸಿಂಬಲ್ ಬರ್ತೈತಲ್ಲ, ಅದು ಲ್ಯಾಪ್ಟಾಪ್ ಹಾಕಿ ಕ್ಲಿಯರ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದು. ಗಾಡಿಗಳು ವೆಹಿಕಲ್ ಜಾಸ್ತಿ ಇರೋದ್ ಕಾರಣಕ್ಕೆ ಒಂದು ಸ್ವಲ್ಪ ನಿಧಾನ ಮಾಡ್ತಾ ಇದ್ದಾರೆ. ಮಾಡ್ಕೊಡ್ತೀವಿ ಅಂತ ಅಂದವ್ರೆ, ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ ಒಂದ್ಸಲಿ. ಇವಾಗ ಸದ್ಯಕ್ಕೆ ಕೆಲಸ ಮಾಡಿಸ್ಕೋಬೇಕು. ಕೆಲಸ ಮಾಡಿಸ್ಕೊಂಡು ಇಲ್ಲಿಂದ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಲೋಡಿಂಗ್ ಏನಿದೆ ಅಂತ ಗೊತ್ತಿಲ್ಲ. ನೋಡೋಣ, ಮೇಡಮ್ ಆಫೀಸಿಗೆ ಫೋನ್ ಮಾಡಿಬಿಟ್ಟು ಕೇಳಬೇಕು ಲೋಡಿಂಗ್ ಇದೆಯಾ ಅಂತ. ಗಾಡಿ ರೆಡಿ ಆದ್ಮೇಲೆ ಫೋನ್ ಮಾಡಬೇಕು. ರೆಡಿ ಆದ್ಮೇಲೆಗಿಂತ ಮುಂಚೆಗೆ ಫೋನ್ ಮಾಡಿಬಿಟ್ರೆ ಅಲ್ಲಿ ಅರ್ಜೆಂಟ್ ಮಾಡಿದರೆ ಮತ್ತೆ ಲೋಡಿಗೆ ಹೋಗೋಕ್ಕಾಗಲ್ಲ. ಯಾಕಪ್ಪ ಅಂದರೆ ತುಂಬೋದೇ ಕೋಕ್ ಲೋಡು, ಇಲ್ಲ ಅಂದರೆ ಕೋಕ್ ಲೋಡ್ ಇಲ್ಲ ಅಂದರೆ ಪ್ಲಾಸ್ಟಿಕ್ ಮಡಿ ಲೋಡಿಗೆ ಹೋಗ್ತೀವಿ. ಈಗ ಸದ್ಯಕ್ಕೆ ನೋಡೋಣ ಏನು ಲೋಡ್ ಸೆಟ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಗಾಡಿ ಕೆಲಸ ಮಾಡಿಸ್ಕೊಂಡು ಹೊರಡೋಣ. ಟಿಫನ್ ಗಿಫನ್ ಏನು ಮಾಡಿಲ್ಲ, ಅಡುಗೆ ಮಾಡ್ಕೊಂಬಿಟ್ಟು ಟಿಫನ್ ಮಾಡ್ಕೊಂಡು ತಿನ್ಕೊಂಡು ಗಾಡಿ ರೆಡಿ ಮಾಡಿಸ್ಕೊಂಡು ಎಲ್ಲಿಗೆ ಹೋಗ್ಬೇಕು ಅಂದರೆ ಇದ್ರ ಬೀಚ್ ಹತ್ರ ಹೋದ್ರೆ ಮಾಮೂಲಿ ಬೈ ಬೈಂದರಿಗೆ ಹೋಗ್ಬೇಕು. ಬೈಂದರಿಗೆ ಹೋಗಿ ಗಾಡಿ ನಿಲ್ಲಿಸ್ಕೊಳ್ಳೋಣ, ಅಲ್ಲಿ ಫೋನ್ ಮಾಡೋಕ್ಕಾಗುತ್ತೆ. ಬನ್ನಿ, ಗಾಡಿ ಕೆಲಸ ಏನಾಯ್ತು ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಏನೇನು ಮಾಡಿಸಿದೀವಿ ಅಂತ. ಬನ್ನಿ. ಅದೇ ಅಲ್ಲಿ ಇದ್ದಾಗಲೇ ಮಾತ್ರ ಗೊತ್ತಾಗೋದಲ್ಲ.
ಹ್ಞೂ, ಅದು ಪ್ರೆಷರ್ ಇರುವಾಗ ಗೊತ್ತಾಗುತ್ತೆ. ಇದು ತುಂಬ ಹೈ ಪ್ರೆಷರ್ ಲೈನ್ ಅಲ್ಲ.
ಹಾಂ ಹಾಂ ಇಲ್ಲ, ಇಲ್ಲಿ ಏನಾರ ಹೋಗ್ಬಿಟ್ಟಾಯ್ತು.
ಅಲ್ಲ ಅಲ್ಲ ಅಲ್ಲ, ಈ ಪ್ಲೇಸಲ್ಲಿ ಬರ್ತದೆ. ಅವಾಗ ನೋಡಿದ್ದೀವಿ,
ಹೌದಾ?
ನೋಡಿ ಬಿಚ್ಚಿದ್ದು.
ಎಲ್ಲ ಹೋಗಿರ್ಬೇಕು ಅದು.
ಹಾಂ ನೋಡಿ ಇಲ್ಲಿ ಕ್ರ್ಯಾಕ್ ಮೋಸ್ಟ್ಲಿ ಇಲ್ಲಿ ಬುಡದಲ್ಲೆಲ್ಲೋ ಇದೆ.
ಹಾಂ ಹಾಂ ಹಾಂ
ಇಲ್ಲ ಇಲ್ಲ, ಹೊಸ ತಗೋ.
ಹೊಸದು ಇದೆಯಲ್ಲ, ಹಾಕ್ಬಿಡಿ ಅದನ್ನು.
ಓ ಹೊಸ ತೊಂದಲ್ಲ ಗಾಡಿ ನಂಬರ್ ಒಂದು ಬ್ರ್ಯಾಕೆಟ್ ಬರ್ತದೆ ಹಿಂಗೆ ಹಿಂಗೆ ಹಿಂಗೆ.
ಹಾಂ ಹಾಂ
ಆ ಬ್ರ್ಯಾಕೆಟ್ ಇರಲಿಲ್ಲ, ಅದರಲ್ಲಿ ವೈಬ್ರೇಷನಲ್ಲಿ ಕಟ್ ಆಗುತ್ತೆ, ಅದಷ್ಟೇ ಕ್ರ್ಯಾಕ್ ಆಗುತ್ತೆ.
ಹಾಂ ಮಾಮೂಲಿ ವೈಬ್ರೇಟ್ ಬಂದಾಗ ಗಾಡಿ ಇದು ಆಗಿರುತ್ತಲ್ಲ, ರನ್ನಿಂಗಲ್ಲಿದ್ದ ಇದರಿಂದಲೇ ಆಯಿಲ್ ಲೀಕ್ ಆಗೋದು.
ಹಾಂ, ಗಾಡಿ ಇಡುವಾಗ ವೈಬ್ರೇಷನ್ ಆಗುತ್ತೆ. ಹಾಂ, ಅದರಲ್ಲಿ ಫುಲ್ಲು ಆಯಿಲ್ ಹೋಗಿದೆ
ಹಾಂ ಹಾಂ
ನೋಡ. ಈಗ ಎಲ್ಲ ಫಿಟ್ ಆಯಿತು.
ಹಾಂ ಆಯಿಲ್ ಫಿಲ್ ಮಾಡಿಬಿಟ್ಟು ಚೆಕ್ ಮಾಡೋದಲ್ಲ.
ಆಯಿಲ್ ಹಾಕಿ.
ನೋಡ್ಗುರಿ ಇಲ್ಲಿ ಏರ್ ಫಿಲ್ಟ್ರ್ ಯಾವ ಥರ ಆಗ್ಬಿಟ್ಟೈತೆ ಅಂತ. ಏನಕ್ಕಪ್ಪ ಅಂತಂದರೆ ನೀರು ಬಿದ್ದುಬಿಟ್ಟೈತೆ. ಇದು ಎಲ್ಲಿಂದ ಬೀಳ್ತಣ ಅಂದರೆ ಈ ಕಡೆ ನೋಡಿ, ಇಲ್ಲಿಂದ ಜಾಗದಿಂದ ನೀರು ಬಿದ್ದುಬಿಟ್ಟೈತೆ ನಿಮ್ಮ ಗಾಡಿ ಏರ್ ಫಿಲ್ಟ್ರು. ಒಂಚೂರು ನೋಡ್ಕೊಳ್ಳಿ ಅದು ಅಂತ ಹೇಳಿ ಅಂದ್ಬಿಟ್ಟು ನೀರು ಹೊಸದು ಹಾಕ್ಸೋಣ ಅಂದ್ಬಿಟ್ಟು ತೆಗ್ಸಿದ್ದೀವಿ. ಈ ಥರ ಆಗ್ಬಿಟ್ಟೈತೆ. ಸಡನ್ನಾಗಿ ನೋಡಿ ನಾನೇ ಶಾಕ್ ಆಗೋಗ್ಬಿಟ್ಟು ಏರ್ ಫಿಲ್ಟ್ರ್ ಒಳಗೆ ನೀರು ಇದಾಗ್ಬಿಟ್ಟೈತಲ್ಲಪ್ಪ ನೀರು ಅಂತ. ಗಾಡಿ ರೆಡಿ ಆಯಿತು ನಮ್ಮದೆಲ್ಲ ಇವಾಗ. ಬಟ್ ಇನ್ನೊಂದು ಏನಪ್ಪ ಅಂದರೆ, ಈ ಗಾಡಿ ಅವರು ಪಾಪ ಬ್ರದರು ಮೀನು ತಂದು ಕೊಟ್ಟರು, ಬಾಂಗಡೆ ಮೀನು ಕೊಟ್ಟರು ಒಂದು ಐದ ಒಂದು ಕೆ ಜಿ ಅಷ್ಟ. ಇವಾಗ ಅದನ್ನೇ ಅಡುಗೆ ಮಾಡ್ಕೊಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಗಾಡೀಲಿ ಚಿಕನ್ ಮಾ ಚಿಕನ್ ಅಂತೀನಿ, ಮೀನು ಮಾಡಿ ಮೀನು ಮಾಡ್ಬೇಕು ಇವತ್ತು. ಹುಣ್ಸೆ ಹುಳಿ ಇಲ್ಲ, ಇವಾಗ ತಗೊಬಿಟ್ಟು ಅದನ್ನು ಮಾಡ್ಕೊಬೇಕು. ಗಾಡಿ ಹೊರಗಡೆಗೆ ಹೋಗೋಕೆ ಲೋಡ್ ಐತೆ ಇಲ್ಲೋ ಅಂತ ಕೇಳ್ಕೊಂಡು ಕನ್ಫರ್ಮ್ ಆಗಿ ಇವಾಗ ಪಾರ್ಕಿಂಗ್ ಹತ್ರ ಹೋಗೋಣ. ಈಗ ಏರ್ ಫಿಲ್ಟ್ರ್ ಒಂದು ಹಾಕ್ಸಿಲ್ಲ, ಮತ್ತು ಇದನ್ನು ಏರ್ ಫಿಲ್ಟ್ರ್ ಇದ್ರಲ್ಲಿ ಹಾಕ್ಸ್ಕೊಬೇಕು. ಎಲ್ಲ ಹಾಕ್ಸ್ಕೊಬೇಕಪ್ಪ ಅಂದರೆ ಬ ರಾಯಚೂರಲ್ಲಿ ಎಲ್ಲಾರು ಹಾಕ್ಸ್ಕೊಳಕ್ಕಾಗುತ್ತೆ. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಮೇಡಮಿಗೆ ಫೋನ್ ಮಾಡ್ಕೊಂಡು ಆಫೀಸಿಗೆ ಹೋಗೋಣ. ಅಣ್ಣ ತುಂಬ thanks ಅಣ್ಣ ಮೀನು ಕೊಟ್ಟಿದ್ದಕ್ಕೆ. ಮೀನು ಸಾರು ಮಾಡಿಬಿಟ್ಟು ಯಾವ ಥರ ಪ್ಯಾಕಿಂಗ್ ಮಾಡಿಬಿಟ್ಟು ಇಟ್ಟಿದ್ದೀವಿ ಅಂತ ಮುಂದಗಡೆ ನೋಡಿ ಅಲ್ಲಿ. ನೀನು ಅದು ಆಫ್ ಮಾಡು. ಮೀನಿನ ಸಾರು ಎಲ್ಲ ರೆಡಿ ಮಾಡಿದ್ದೀವಿ. ರೆಡಿ ಮಾಡಿಬಿಟ್ಟು ಆ ಥರ ಪ್ಯಾಕಿಂಗ್ ಮಾಡ್ತಾಯಿದ್ರು. ಯಾಕಪ್ಪ ಅಂತಂದರೆ ಗಾಡಿ ಲೋಡ್ ಐತೆ, ಹಂಗಾಗಿ ಪ್ಯಾಕಿಂಗ್ ಮಾಡ್ಬಿಟ್ಟು ಕಳಿಸ್ತಾ. ಬ್ರೇಕ್ ಹೊಡೆದಾಗ ಅಪ್ಲೈ ಆದಾಗ ಚೆಲ್ಲೋಗ್ಬಿಡುತ್ತೆ ಅಂದ್ಬಿಟ್ಟು ಆ ಥರ ಮಾಡಿರೋದು. ನೋಡಿ ಅಲ್ಲಿ ಇಟ್ಟಿದ್ದೀವಿ. ಸದ್ಯಕ್ಕೆ ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ನಿನ್ನೆ ಮೊನ್ನೆ ಮಾಡಿ ಚಿಕನ್ ಸಾಂಬಾರು ಇತ್ತು, ಅದನ್ನೇ ಊಟ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಊಟ ಮಾಡಿಬಿಟ್ಟು ಗಾಡಿನ ಅವರು ಇವರು ಸೆಂಟ್ರಿಂಗ್ ಡ್ರೈವರ್ ಬರ್ತಾರೆ, ಅವ್ರ ಕೈಲಿ ಕೊಟ್ಟು ಕಳಿಸ್ಬೇಕು. ಲೋಡ್ ಲೋಡ್ ಎಲ್ಲಿಗಪ್ಪ ಅಂತಂದರೆ ಬಳ್ಳಾರಿಗೆ ಸೆಟ್ ಐತೆ. ಗಾಡಿ ಕೆಲಸ ಎಲ್ಲ ಮುಗೀತು, ಇನ್ನೇನು ತೊಂದರೆ ಇಲ್ಲ. ಬನ್ನಿ, ಅವರು ಡ್ರೈವರ್ ಬಂದ್ಮೇಲೆ ಕೊಟ್ಬಿಟ್ಟು ಆರಾಮಾಗಿ ಒಂದು ಬೀಚಲ್ಲಿ ಒಂದು ರೌಂಡ್ ಹೊಡ್ಕೊಬರ ಬಿಡೋಣ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫೈನಲಿ ಗುರು ನಮ್ಮ ಗಾಡಿಗೆ ಲೋಡ್ ಬಂತು ನೋಡಿ. ನಮ್ಮ ಡಾರ್ಲಿಂಗ್ ಏನು ಸಖತ್ತಾಗಿ ಕಾಣ್ತೈತೆ ಅಂದ್ಬಿಟ್ಟು ನಮ್ಮ ಈ ಗಾಡಿಗೆ ಅಭಿಮನ್ಯು ಅಂತ ಹೆಸ್ರಿಕ್ಕಣ ಅಂತ ನಾವು ಆಸೆ, ತುಂಬ ಆಸೆ ನನಗೆ ಅಭಿಮನ್ಯು ಅಂತ ಇದು ಗಾಡಿ ಹೆಸ್ರೀಗ. ಈಗ ಗಾಡಿ ಲೋಡಿಗೆ ಹೋಗ್ತೈತೆ ಬಂದರ್ ಒಳಗಡೆ. ಇಲ್ಲಿಂದ ನಾವು ಬೀಚ್ ಹತ್ರ ಬಂದು ನೋಡೋಣ ವೆದರ್ ಹೇಗಿದೆ ಅಂತ. ನೀರು ಮಾತ್ರ ಫುಲ್ಲು ಒಳ್ಳೆ ಕೆಬೆ ಮಣ್ಣು ನೀರು ಇರ್ತದಲ್ಲ ಹಂಗೈತೆ. ಸೊ ಇದರಲ್ಲಿ ಸಮುದ್ರದಲ್ಲಿ ಬೀಚಲ್ಲಿ ಈ ಸರಿ ಎಲ್ಲ ಒಂಟೆಗಳು, ಕುದುರೆ, ಒಂಟೆ ಏನೇನೋ ಫುಲ್ ಎಲ್ಲ ಒಳ್ಳೆ ರಾಜಸ್ಥಾನಿ ಟೈಪಲ್ಲಿ ಮಾಡಿಬಿಟ್ಟವ್ರೆ ಇದರಲ್ಲಿ ಬೀಚಲ್ಲಿ. ನೀನು ನೋಡಿ ತುಂಬ ಖುಷಿ ಆಯಿತು. ಗಾಡಿ ಲೋಡ್ ಆಗಿ ಬಂತು ಗುರು. ಗಾಡಿ ಲೋಡ್ ಆಗಿ ಬಂದಮೇಲೆ ಗ್ರೀಸ್ ಹೊಡ್ಸಿರ್ಲಿಲ್ಲ ನೋಡಿ, ಹಿಂಗೆ ಗಲೀಜಾಗಿ ಹೋಗ್ಬಿಟ್ಟೈತೆ. ಕೋಕು ಚೆನ್ನಾಗಿ ನೀಟಾಗಿ ಲೋಡ್ ಮಾಡ್ಕೊಬಂದಿಲ್ಲ ಅಣ್ಣ ಬಂಡು. ಗ್ರೀಸ್ ಹೊಡ್ಸಿರ್ಲಿಲ್ಲ ಅಂದ್ಬಿಟ್ಟು ಗ್ರೀಸ್ ಹೊಡಿಸ್ತಾ ಇದ್ದೀನಿ. ಮತ್ತು ಬೆಂಗಳೂರಲ್ಲಿ ಹೊಡ್ಸ್ಕೊಬಂದಿದ್ದು ಬರಬೇಕಾದ್ರೆ ಈಗ ರಿಟರ್ನ್ ಹೋಗ್ಬೇಕಲ್ಲ, ಹಂಗಾಗಿ ಘಾಟ್ ಸೆಕ್ಷನ್ ಹತ್ಬೇಕು ಅಂತ ಗ್ರೀಸ್ ಹೊಡಿಸ್ತಾ ಇದ್ದೀನಿ. ಇಲ್ಲಿಂದ ಗ್ರೀಸ್ ಹೊಡ್ಸ್ಕೊಂಡು ಅಲ್ಲಿ ಬಂಕ್ ಹತ್ರಕ್ಕೆ ಹೋಗ್ಬೇಕು. ಏನಕ್ಕಪ್ಪ ಅಂತಂದರೆ ಅಲ್ಲಿಗೆ ಬಿಲ್ ತಂದು ಕೊಡ್ತೀನಿ ಅಂತ ಹೇಳವ್ರೆ. ಫುಲ್ ಹಿಂದಗಡೆ ಮುಂದಗಡೆ ಎಲ್ಲ ಫುಲ್ ಗಲೀಜಾಗ್ಬಿಡ್ತು ಗಾಡಿ. ಮೇಡಮು ಒಂದು ಹತ್ತು ನಿಮಿಷ ಬಿಟ್ಕೊಂಡು ಬಾರಪ್ಪ ಬಿಲ್ ತಂದು ಕೊಡ್ತೀನಿ ಅಂತ ಅಂದವ್ರೆ. ನೋಡೋಣ ಎಷ್ಟೊತ್ತಿಗೆ ತಂದು ಕೊಡ್ತಾರೆ ಅಂದ್ಬಿಟ್ಟು. ನೋಡಿ ನಮ್ಮ ಗಾಡಿ ಯಾವ ಥರ ಲೋಡ್ ಆಗಿದೆ ಕೋಕೋ ಅಂತ. ಸದ್ಯಕ್ಕೆ ಗ್ರೀಸ್ ಹೊಡ್ಸ್ಕೊಂಡು ಇಮಿಡಿಯೇಟ್ಲಿ ಬಂಕ್ ಹತ್ರ ಹೋಗಿ ಡೀಸೆಲ್ ಹಾಕಿಸ್ಕೊಬೇಕು. ಏನಿದು ಮುಂದೆ ಟೈರೆಲ್ಲ ನೋಡಿ, ಟೈರೆಲ್ಲ ಯಾವ ಥರ ಆಗ್ಬಿಟ್ಟೈತೆ ಅಂತ ಫುಲ್ಲು ಗಲೀಜು. ಬೆನ್ಸ್ ಇದೆ ಯಾವುದೋ ಸಖತ್ತಾಗಿ ಕಾಣ್ತೈತಲ್ಲ ನಮ್ಮ ಗಾಡಿ ಮುಂದ್ಗಡೆ. ಏನೋ ಅಷ್ಟಾಗಿ ನಮ್ಮ ಅಭಿಮನ್ಯು ಮುಂದ್ಗಡೆ ನೀನೆ ಈ ಗಾಡಿಗಳೆಲ್ಲ ಲುಕ್ಕಾಗಿ ಕಾಣಲ್ಲ ಬಿಡು ಗುರು.
ಏನೇ ಅಲ್ಲಿ ಫೈನಲಿ ಗುರು ಬಂಕಿಗೆ ಬಂದ್ಬಿಟ್ಟು ಡೀಸೆಲ್ ಹಾಕಿಸ್ತಾ ಇದ್ದೀವಿ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಬೇಕು. ಎಲ್ಲಿಗೆ ಯಾಕಪ್ಪ ಅಂದರೆ ಮಾನ್ವಿಗೆ ಹೋಗಬೇಕು. ಖಾಲಿ ಮಾಡಿ ಬಳ್ಳಾರಿ ಖಾಲಿ ಮಾಡ್ಕೊಂಡು ಅಲ್ಲಿ ಲೋಡ್. ಫೈನಲಿ ಗುರು ಎಲ್ಲಿದ್ದೀವಪ್ಪ ಅಂತಂದರೆ ಗುಂಡ್ಯದ ಹತ್ರ ಬಂದಿದ್ದೀನಿ. ಗಾಡಿ ಇವಾಗ ನಿಲ್ಲಿಸಿ ಫುಲ್ಲು ಎಲ್ಲ ನಾನ್ ಸ್ಟಾಪ್ ಬಂದೇ ನಿಲ್ಲಿಸ್ದಂಗೆ ಟೈರೆಲ್ಲ ಹೀಟಾಗೋ ಅಂತ ಚೆಕ್ ಮಾಡಬೇಕು. ಯಾಕೆ ಅಂತಂದರೆ ನಾನ್ ಸ್ಟಾಪ್ ಬಂದಿರೋದಲ್ಲ, ಮಂಗಳೂರಿಂದ ಎಲ್ಲೂ ನಿಲ್ಲಿಸಿಲ್ಲ. ಇಲ್ಲಿ ಗುಂಡ್ಯದಲ್ಲಿ ಟೀ ಕುಡಿದ್ಬಿಟ್ಟು ಘಾಟ್ ಹತ್ತಿಸ್ಬೇಕು ಅಂತ ಬಂದು ನಿಲ್ಲಿಸಿದ್ದೆ. ಒಂದು ಸ್ವಲ್ಪ ಲೈಟಾಗಿ ಟೈರ್ ಹೀಟಾಗವೆ. ಎಲ್ಲೂ ಏನು ತೀರಾ ಅಂತ ಏನು ಹೀಟಾಗಿಲ್ಲ, ಯಾಕೆಂದರೆ ಒಂದೇ ಲೆವೆಲಿಗೆ ನಿನಗೆ ಸ್ಲೋ ಆಗಿ ಬಂದಿದ್ನಲ್ಲ, ಹಂಗಾಗಿ ಟೈರ್ ಹೀಟಾಗಿಲ್ಲ ಸದ್ಯಕ್ಕೆ. ಇವಾಗ ನೋಡಿದರೆ ಮುಂದಗಡೆ ಒಂದು ಸ್ವಲ್ಪ ಮುಂದಗಡೆ ಟೈರ್ ಐತಲ್ಲ, ಆ ಟೈರ್ ಒಂದು ಸ್ವಲ್ಪ ಸೆಕೆಂಡ್ ಆಕ್ಸಲ್ ಒಂದು ಸ್ವಲ್ಪ ಲೈಟಾಗಿ ಹೀಟಾಗಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಈ ಥರ ಹಿಂಸೆ ಕೊಟ್ಬಿಟ್ರೆ ಯಾವ ಸಾಯ್ತಾನೆ ಸಾತೆ ಘಾಟಿಗೆ ಬಂದಾಗ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ?
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಗುರು ಸದ್ಯಕ್ಕೀಗ ಎಲ್ಲಿದ್ದೀವಪ್ಪ ಅಂತ ಅಂದರೆ ಮಾರ್ನಹಳ್ಳಿ ಹತ್ರ ಇದ್ದೀವಿ. ಗಾಡಿ ನಮ್ದು ಒಂಚೂರು ಪಿಕಪ್ ಬತ್ತಿಲ್ಲ, ಯಾಕಪ್ಪ ಅಂದರೆ ಚೆಕ್ಲೈಟ್ ಬಂದ್ಬಿಟ್ಟೈತೆ ಆ್ಯಡ್ ಬ್ಲೂದು. ಬೆಳಿಗ್ಗೆ ಕ್ಲಿಯರ್ ಮಾಡಿಸಿದ್ದೆ, ಮತ್ತೆ ಹಂಗೆ ಆಗ್ಬಿಟ್ಟೈತೆ, ಏನಂತ ಗೊತ್ತಾಗ್ತಿಲ್ಲ ಸದ್ಯಕ್ಕೆ. ಇರೋ ಆ್ಯಡ್ ಬ್ಲೂ ಇಪ್ಪತ್ತು ಲೀಟ್ರ್ can ಹಾಕಿದ್ದೀವಿ, ಮತ್ತೆ ಮಿಕ್ಸ್ ಆದರೆ ಏನಾರ ಪಿಕಪ್ ತಗೊಬೋದು, ಕ್ಲಿಯರ್ ಆಗ್ಬೋದು ಅಂತ. ಏನಾಯಿತು ಅನ್ನೋದು ಗೊತ್ತಾಗ್ತಿಲ್ಲ. ಊಟ ಮಾಡಿರಲಿಲ್ಲ ಗುರು. ಟೈಮ್ ಬಂದು ಇವಾಗ ಹೆಚ್ಚು ಕಡಿಮೆ ಒಂದು ಗಂಟೆ ಆಗಿದೆ ಟೈಮು. ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಹೇಳಿದ್ನಲ್ಲ ನಿಮಗೆ ಮೀನು ಸಾರು ಮಾಡಿದ್ದು ಅಂತ, ಅದನ್ನು ಬಿಸಿ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಈಗ ಊಟ ಮಾಡ್ಕೊಂಡು ಇಲ್ಲೇ ಮಲ್ಕೋಬೇಕು. ಗಾಡಿ ಫುಲ್ಲು ಚೆಕ್ಲೈಟ್ ಬರ್ತೈತೆ, ಮೂವ್ ಆಗ್ತಿಲ್ಲ. ಏನಾದರೂ ಬೆಳಿಗ್ಗೆ ಏನಾರು ಅಕಸ್ಮಾತ್ ಕ್ಲಿಯರ್ ಆದರೆ ತಗೊಂಡೋಗಿ ಹಾಸನ ಶೋರೂಮಲ್ಲಿ ಆ ಚಕ್ಲೇಟ ಕ್ಲಿಯರ್ ಮಾಡಿಸ್ಕೊಂಡು ಹೋಗ್ಬೇಕು. ನೋಡಿ ಯಾವ ಥರ ಬರ್ತಾಯಿದೆ ಅಂತ. ಹ್ಞೂ ಅದು ಹೋಗೈತೆ ಚಾಕ್ಲೇಟು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಆ್ಯಡ್ ಬ್ಲೂದು ಹತ್ರ ಬರ್ತೈತೆ ನೋಡಿ, ಇಲ್ಲಿ ಎನ್ ಓ ಎಕ್ಸ್ ಅಂತ ಇದೆ. ಇದರಿಂದಲೇ ಭಾರಿ ಹಿಂಸೆ ಆಗ್ತಿರೋದು ಗುರು. ನೋಡಿ ಈಗ ಚಾಕ್ಲೇಟ್ ಬಂದು ಬಂದು ಹೋಗ್ತೈತಲ್ಲ, ಏನು ಅನ್ನೋದು ಗೊತ್ತಾಗ್ತಿಲ್ಲ. ಏನು ಮಾಡೋದು? ಲ್ಯಾಪ್ಟಾಪ್ ಹಾಕಿ ನೀಟಾಗಿ ಕ್ಲಿಯರ್ ಮಾಡಿಸ್ಬೇಕು. ಅದಕ್ಕೆ ಈಗ ಊಟ ಮಾಡಿಬಿಟ್ಟು ಆರಾಮಾಗಿ ಮಲ್ಕೊಳ್ಳೋಣ. ಇನ್ನೇನು ಮಾಡ್ತೀರಾ? ಸಾವ್ಕಾರ್ರಿಗೆ ಮೆಸೇಜ್ ಹಾಕಿದ್ದೀನಿ, ಇಷ್ಟೊತ್ತಿನಲ್ಲಿ ಫೋನ್ ಮಾಡೋ ಅವಶ್ಯಕತೆ ಇಲ್ಲ, ಮುಗ್ಗಿ ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಇಲ್ಲೇ ರೆಸ್ಟ್ ಮಾಡೋಣ. ಇಲ್ಲ ಅದು ಏನಾದ್ರು ಕ್ಲಿಯರ್ ಆಯ್ತದೆ ಅಂತ ನೋಡಿದರೆ, ಕ್ಲಿಯರ್ ಆಗಲಿಲ್ಲ ಅಂದರೆ ಇಲ್ಲೇ ಮಲ್ಕೊಳ್ಳೋದೆ. ಬನ್ನಿ ಊಟ ಮಾಡೋಣ. ಮೀನು ಸಾಂಬಾರು ಹೆಂಗೈತೆ ನೋಡೋಣ. ಮಾಡ್ತಾಯಿದ್ಯಾ? ಉಪ್ಪು ಜಾಸ್ತಿ ಆಯ್ತಾ? ಹ್ಞೂ
ಗೊತ್ತಿಲ್ಲ, don't know.
ಗುರು ಮಾತ್ರ ಮೀನು ಸಾರು ಮಾತ್ರ ಅಲ್ಟಿ ಆಗೈತೆ. ಬಾಂಗ್ಡೆ ಮೀನು ನಮ್ಮ ತಮ್ಮರಾಜ್ ಅವರೇ ಮಾಡಿರೋದು. ಆಹಾ, ಸ್ವಲ್ಪ ಉಪ್ಪು ಐತೆ ಅನ್ನಕ್ಕೆ ಸರಿ ಬಿಡು. ಗುರು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ಬಿಟ್ಟು ನೋಡಿದ್ರೆ ಚೆಕ್ ಲೈಟ್ ಎರಡು ಕ್ಲಿಯರ್ ಆಗಿದ್ದಾವೆ. ಯಾಕೆ ಅಂದರೆ ಗಾಡಿ ಕೂಲ್ ಆಯ್ತಲ್ಲ ಅದಕ್ಕೆ. ಈ ಗಾಡಿ ಹೀಟ್ ಆದಮೇಲೆ ಏನಾರ ಮತ್ತೆ ಬರುತ್ತಾ ಏನೋ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಮಾರ್ನಳ್ಳಿಲೇ ಇದ್ದು ಅಲ್ಲಿ ಗಾಡಿ ನೈಟ್ ತಂದು ಹಾಕೊಂಡು ಇದು ನಾನು ನೈಟ್ ಕ್ಲಿಯರ್ ಆಗುತ್ತೆ ಕ್ಲಿಯರ್ ಆಗುತ್ತೆ ಅಂದ್ಬಿಟ್ಟು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಗಂಟೆ ಎಚ್ಚರಾಗೇ ಇದ್ದೆ. ಏನು ಅಂತ ಗೊತ್ತಾಗಲಿಲ್ಲ, ಕ್ಲಿಯರೇ ಆಗಲಿಲ್ಲ. ಏನೋ ನಮ್ಮ ಮಣ್ಪಾಡು ನೋಡೋಣ, ಇವಾಗ ಕ್ಲಿಯರ್ ಐತೆ ಇಲ್ವೋ ಅಂತ ಗೊತ್ತಿಲ್ಲ ನೀಟಾಗಿ. ಒಟ್ಟಿನಲ್ಲಿ ಎರಡು ಚಾಕ್ಲೇಟು ಹೋಗಿದ್ದಾವೆ. ಏನು ಮಾಡೋಂಗಿಲ್ಲ. ಇಲ್ಲಿಂದ ಸೀದಾ ಶೋರೂಮ್ ಹತ್ರಕ್ಕೆ ಹೋಗೋಣ. ಹಾಸನ ಶೋರೂಮ್ ಹತ್ರ ಹೋಗ್ಬಿಟ್ಟು ಚಕ್ಲೆ ಇದು ಲ್ಯಾಪ್ಟಾಪ್ ಹಾಕ್ಸ್ಬಿಟ್ಟು ನೋಡೋಣ, ಅಣ್ಣ ಏನಾಯ್ತು ನೋಡಿಲಿ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋಂಗಿಲ್ಲ, ಅಲ್ಲಿಗೆ ಹೋಗೋಣ ಬನ್ನಿ ಶೋರೂಮ್ ಹತ್ರ. ಟೀನೂ ಕುಡ್ದಿಲ್ಲ ಗುರು, ಮಕಾನೂ ತೊಳೆದಿಲ್ಲ. ನೋಡಿಲಿ ಕಣ್ಣೆಲ್ಲ ಊದ್ಕೊಬಿಟ್ಟವೆ, ಮಲ್ಕೊಂಡೇ ಇಲ್ಲ ನೋಡಿ ಇಲ್ಲಿ, ಆಗ್ತಾನೆ ಇಲ್ಲ, ಅಷ್ಟು ಕಣ್ಣೆಲ್ಲ ಊದ್ಬಿಟ್ಟವೆ. ಏನು ನನ್ನ ಬಾಡಿ ಇದಾಗ್ಬಿಟ್ಟಿದೆ. ಓಕೆ
ಗುರು, ಮಾರ್ನಹಳ್ಳಿಯಿಂದ ಮುಂದೆ ಬಂದು ವೆದರ್ ನೋಡಿ ಗುರು ಯಾವ ಥರ ಐತೆ ಅಂತ. ಏನು ಕ್ಲೈಮೇಟ್, ಒಳ್ಳೆ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಫಾಗ್ ಇರುತ್ತಲ್ಲ ಆ ಥರನೇ ಇದೆ. ಸಿಕ್ಕಾಪಟ್ಟೆ ಸೈಕಾಗಿ ಕಾಣ್ತಿತ್ತು ಬೆಳ ಬೆಳಗ್ಗೆನೆ ಮಾತ್ರ ವೆದರು. ಟೈಮ್ ಬಂದು ಅವಾಗ ನಾವು ಎದ್ದು ಹೊರಟಾಗ ಅಲ್ಲಿಗೆ ಮಾರ್ನಹಳ್ಳಿ ಬಿಟ್ಟು ಮುಂದೆ ಬಂದಾಗ ಟೈಮ್ ಆರು ಮುಕ್ಕಾಲಾಗಿತ್ತು. ಸೂರ್ಯ ಹುಟ್ಟಿದ್ರು ಕೂಡ ಅಷ್ಟು ಫಾಗಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು ವೆದರ್ ಮಾತ್ರ. ನೋಡ್ಬೋದು ಯಾವ ಥರ ಕಾಣ್ತೈತೆ ಅಂತ. ನಮ್ಮ ಸಕಲೇಶ್ಪುರನೇ ಸಕಲೇಶ್ಪುರ ಕಂಡ್ರಿ, ಏನೋ ಒಂಥರ ಖುಷಿ ನಮಗೆ. ಸಕಲೇಶ್ಪುರದಲ್ಲಿ ಈ ಥರ ವೆದರ್ ನೋಡೋದು ಅಂದರೆ ತುಂಬ ಖುಷಿ. ಈ ಫಾಗ್ ಇರೋದಕ್ಕೂ ಗಾಳಿ ತಣ್ಣಗೆ ಹೊಡಿತೈತು. ನಾವು ಬೇರೆ ಎದ್ದಿದ ತಕ್ಷಣ ಗಾಡಿ ಟ್ರಬಲ್ ಆಗಿತ್ತಲ್ಲ ಒಂಚೂರು, ಪಿಕಪ್ ಇರಲಿವಲ್ಲ ಅಂದ್ಬಿಟ್ಟು ಅದೇ ಟೆನ್ಷನಲ್ಲಿ ಮುಖ ಗಿಖ ಏನೂ ತೊಳೆದಿರಲಿಲ್ಲ. ಆರಾಮಾಗಿ ಹೋಗಿ ಪಟ್ಟಂತ ಹೋಗ್ಬಿಟ್ಟು ಶೋರೂಮ್ ಹತ್ರ ಹಾಕ್ಬಿಟ್ಟು ಸೀರಿಯಲಿಗೆ ಬೇಗ ಗಾಡಿ ಕೆಲಸ ಮಾಡ್ಸೋಣ ಟೆನ್ಷನಲ್ಲಿ ಹೋಗ್ತಿದ್ದೋ. ಫಾಗ್ ಬಿದ್ದಿರೋದಕ್ಕೂ ರೋಡೇ ಕಾಣ್ತಿರ್ಲಿಲ್ಲ.
ಫೈನಲಿ ಶೋರೂಮ್ ಹತ್ರ ಬಂದಿದ್ದೀವಿ. ಎಲ್ಲಪ್ಪ ಅಂದರೆ ಇದು ನಮ್ಮ ಹಾಸನಲ್ಲಿರೋದು, ಹಾಸನ್ ಬೈಪಾಸಲ್ಲಿ. ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಇವಾಗ ಚೆಕ್ ಮಾಡ್ತೀವಿ ಅಂತ ಹೇಳೋರೆ. ಅದು ಇಂಜೆಕ್ಟ್ರದ್ದು ಯಾವುದೋ ಪೈಪ್ ಬರ್ತಲ್ಲ, ಅದು ಬ್ಲ್ಯಾಕ್ ಆಗಿರುತ್ತಂತೆ, ಅದನ್ನು ಕ್ಲೀನ್ ಮಾಡ್ಕೊಡ್ತೀನಿ ಅಣ್ಣ ಸರಿ ಆಗುತ್ತೆ ಅಂತ ಅಂದರು. ಈ ಡೆಫೋ ಒಂದಿದ್ದಾಗ ಇದೊಂದು ಸಮಸ್ಯೆ ಆಗ್ಬಿಡುತ್ತೆ. ಅದಕ್ಕೆ ಅದನ್ನು ನೋಡೋಣ, ಕ್ಲಿಯರ್ ಮಾಡಿಸ್ಕೊಂಬಿಟ್ಟು ಇನ್ನೇನು ಸಂಜೆನೇ ಬಿಡಬೇಕು. ಯಾಕಪ್ಪ ಅಂತ ಅಂದರೆ ಬಿಸಿಲು ಸಿಕ್ಕಾಪಟ್ಟೆ ಹೊಡಿತೈತೆ, ಟೈರ್ ಹೀಟ್ ಆಗಿಬಿಡ್ತವೆ ಈ ಟೈಮಲ್ಲಿ ಹೋದರೆ. ಗಾಡಿನೂ ಖಾಲಿ ಮಾಡೋಕ್ಕಾಗಲ್ಲ ನಾವು ಹೋದ್ರೂ. ಸುಮಾರು ಸಂಜೆ ಒಂದು ಆರು ಗಂಟೆ ಏಳು ಗಂಟೆ ಅನ್ನಂಗೆ ಬಿಟ್ಬಿಟ್ಟು ಹೊರಟೋಣ. ಇಲ್ಲೇ ನಿಲ್ಸೋಗೋಣ ಗಾಡಿನ. ಈಗ ಗಾಡಿ ಕೆಲಸ ಮಾಡಲಿ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ಬರಬೇಕು. ನಮ್ಮ ತಮ್ಮ ಬೈಕ್ ತಂದು ಕೊಟ್ಟೋಗೋಣ ಆಗಲೇ ನಮ್ಮ ಮಿತು ಅಂತ.
ಬೈಕಲ್ಲಿ ಹೋಗಿ ಮನೆ ಹತ್ರಕ್ಕೆ ಹೋಗಿ ಬರೋಣ ಬನ್ನಿ.
ಫೈನಲಿ ಗುರು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಗಾಡಿ ಚೆಕ್ ಮಾಡ್ತಾಯಿದ್ದಾರೆ ಏನೈತೆ ಅಂತ. ಅವು ವೈರಸ್ ಇದೆ ಅಣ್ಣ ಅಂತ ಹೇಳಿದರು. ಅವು ಕ್ಲಿಯರ್ ಮಾಡಿದ್ದಾರೆ. ಅದು ಕ್ಲಿಯರ್ ಆದರೂ ಬಟ್ಟು ಹಣ ಬರುತ್ತೆ, ಅದು ಸೆನ್ಸರು ಇದೈತೆ, ಅದೊಂದು ಹೊಸದು ಹಾಕ್ಸ್ಕೊಳ್ಳಿ ಅಣ್ಣ. ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ, ನೀಟಾಗಿ ಡೆಫ್ ಕುಡಿಯುತ್ತೆ, ಇನ್ನೂ ಚೆನ್ನಾಗಿ ಪಿಕಪ್ ಬರುತ್ತೆ. ಇವಾಗ ಒಂದು ಸದ್ಯಕ್ಕೆ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದಾರೆ. ಇನ್ನೂ ಇಲ್ಲೇ ಎಲ್ಲಿದ್ದೀವಪ್ಪ ಅಂದರೆ ಹಾಸನ ಲೈಲ್ಯಾಂಡ್ ಶೋರೂಮಲ್ಲೇ ಇದ್ದೀವಿ. ಇಲ್ಲಿಂದ ಮುಗಿಸ್ಕೊಂಡು ಹೊರಡೋಣ ಬನ್ನಿ.
ಫೈನಲಿ ಗುರು ಗಾಡಿ ರೆಡಿ ಮಾಡಿಸ್ಕೊಂಡು ಟ್ಯಾಬ್ ಎಲ್ಲ ಹಾಕ್ಸಿ ಕ್ಲಿಯರ್ ಮಾಡೋರೆ ಚೆಕ್ ಲೈಟು. ಅದು ಡೆಪ್ಪಿಂದ ಮಾಮೂಲಿ ಒಂದು ಸೆನ್ಸರ್ ಬರುತ್ತಲ್ಲ, ಅದು ಹೋಗ್ಬಿಟ್ಟೈತೆ, ನಾನು ಹೇಳ್ದಂಗೆ ಅವಾಗ್ಲೇ. ಅದನ್ನ ಇವಾಗ ಆರ್ಡರ್ ಹಾಕಿದಾರೆ ಅಂತೆ, ನೆಕ್ಸ್ಟ್ ಟ್ರಿಪ್ಪಿಂಗ್ ಹೋಗಿ ಬರೋ ಹೊತ್ತಿಗೆ ಹಾಕ್ಸ್ಕೊಳ್ಳೋಣ, ಅವಾಗ ಬಂದಿರುತ್ತೆ ಅಂತ ಹೇಳೋರೆ. ಬಂದು ಹಾಕ್ಸ್ಕೊಳ್ಳೋಣ. ಇವಾಗ ಸದ್ಯಕ್ಕೆ ಎಲ್ಲಿ ಬಿಟ್ಟು ಬೂನಹಳ್ಳಿ ಬೈಪಾಸ್ ಅಲ್ಲಿ ಇದ್ದೀವಿ. ಇಲ್ಲಿಂದ ನಾನ್ ಸ್ಟಾಪ್ ಈಗ ಹೋಗ್ಬೇಕು, ಬಳ್ಳಾರಿಗೆ ಹೋಗ್ಬೇಕು. ಬಳ್ಳಾರಿಲಿ ಫ್ಯಾಕ್ಟ್ರಿ ಎಲ್ಲಿ ಅಂತ ಗೊತ್ತಿಲ್ಲ ನನಗೂ. ನಾನು ಬಳ್ಳಾರಿಲಿ ಅಷ್ಟಾಗಿ ಫ್ಯಾಕ್ಟ್ರಿ ಗೊತ್ತಿಲ್ಲ, ಹಾಸ್ಪಿಟಲ್ ಎಲ್ಲ ಗೊತ್ತು. ಬಟ್ ಏನಪ್ಪಾ ಅಂದ್ರೆ ಬಳ್ಳಾರಿಲಿ ಅಷ್ಟಾಗಿ ಏನು ನನಗೆ ಗೊತ್ತಿಲ್ಲ. ಈಗ ಕೇಳ್ಕೊಂಡು ನಮ್ಮ ಬಸವಣ್ಣಂಗೆ ಯಾರಿಗಾರು ಫೋನ್ ಮಾಡ್ಕೊಂಡು ನಮ್ಮ ಹುಡುಗರಿಗೆ ಕೇಳ್ಕೊಂಡು ಅಲ್ಲಿ ಹೋಗಿ ಫ್ಯಾಕ್ಟ್ರಿ ನಾಳೆ ಖಾಲಿ ಮಾಡ್ಬೇಕು. ಇವಾಗ ನಾನ್ ಸ್ಟಾಪ್ ಹೋಗೋಣ, ನಾಳೆಗೆ ಏನಾದ್ರು ಮಾಡಿ ಲೋಡ್ ಮಾಡ್ಬೇಕು. ಬಟ್ ಏನು ಖಾಲಿ ಆದ್ರೆ ಸಾಕು, ಬೇಗ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗೆ ಗಾಡಿ ಖಾಲಿ ಆದ್ರೆ ನಾನ್ ಸ್ಟಾಪ್ ಹೋದಿಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲ ಅಂತ ಲೇಟ್ ಮಾಡಿದ್ರೆ ನಾಳೆ ಲೋಡ್ ಆಗಲ್ಲ. ನಾಳೆಗೆ ಲೋಡ್ ಆಗ್ಲಿ ಅಂತಲೇ ಹೋಗ್ತಾ ಇದೀವಿ. ಆದಷ್ಟು ಗಾಡಿ ರಾತ್ರಿ ಟ್ರಬಲ್ ಕೊಡ್ಲಿಲ್ಲ ಅಂತ ಅಂದ್ರೆ ಇಷ್ಟೊತ್ತಿಗೆ ಹೆಚ್ಚು ಕಡಿಮೆ ಹೋಗವು. ಗಾಡಿ ಇವಾಗ ಹೂವ ಹೋದಂಗ್ ಹೋಗ್ತಾ ಇದೆ ಬ್ರೋ, ಭಾರಿ ಖುಷಿ ಆಗುತ್ತೆ ಹೂವ ಓಡ್ಸಕ್. ಇವಾಗ ಅದೇನಾರ ಪಿಕಪ್ ಪಿಕ್ ಬಂದ್ಬಿಟ್ರೆ ಭಾರಿ ಬೇಜಾರಾಗೋದು, ಈ ಸೈಡ್ ಆಗೋದು. ಇವಾಗ ಚೆನ್ನಾಗೈತೆ, ಹೋಗೋಣ ಬನ್ನಿ. ಫೈನಲಿ ಎಲ್ಲಿಗೆ ಬಂದಿದೀವಪ್ಪ ಅಂತ ಅಂದ್ರೆ ಹಿರೂರ್ ಬೈಪಾಸಿಗೆ ಬಂದಿದ್ದೀನಿ. ಚಾಕ್ಲೇಟ್ ಮತ್ತೆ ಬರ್ತಾ ಐತೆ ಗಾಡಿದು. ಏನಪ್ಪ ತೆಗಿಯೋದು, sensor ಸಿಗದ ಹೋದ ಕಾರಣಕ್ಕೆ ಅದೊಂದು ತೆಗ್ದು ಹಾಕ್ಬೇಕು ಸೆನ್ಸರು. ಅದು ತೆಗ್ದು ಹಾಕಿದ್ರೆ ಗಾಡಿ ಕ್ಲಿಯರ್ ಆಗುತ್ತಂತೆ, ಇಲ್ಲ ಅಂದ್ರೆ ಕ್ಲಿಯರ್ ಆಗಲ್ಲ ಅಂತ ಹೇಳವ್ರೆ. ಮತ್ತೆ ಬರಲ್ಲ ಅಣ್ಣ, ಏನು ತೊಂದರೆ ಆಗಲ್ಲ ಹೋಗು ಅಂತ ಅಂದ್ರಪ್ಪ. ಪಿಕಪ್ ಒಂಚೂರು ಡೌನ್ ಆಗಲಿಲ್ಲ ಅಂದರೆ ಸಾಕು. ಮಾಮೂಲಿ ಪಿಕಪ್ ಏನು ಡೌನ್ ಆಗಿಲ್ಲ, ಒಂದು ಲೆವೆಲ್ ರೋಡಲ್ಲಿ ಹೋಯ್ತಾ ಇದ್ನಲ್ಲ ಆರಾಮಾಗಿ ಹದಿನೈದು ಆರ್ ಪಿ ಎಮಲ್ಲಿ ಆರಾಮಾಗಿ ಹೋಗ್ತೈತೆ ಗಾಡಿ, ಏನು ತಲೆನೋವು ಇಲ್ದಂಗೆ. ಬಟ್ ಇನ್ನೊಂದು ಏನಪ್ಪ ತೊಂದರೆ ಅಂತಂದರೆ ಅಲ್ಲಿ ಮುಂದೆ ಹೋದಾಗ ಟ್ರಬಲ್ ಆಗಲಿಲ್ಲ ಅಂದರೆ ಸಾಕು ಅಷ್ಟೇ, ಇನ್ನೇನಿಲ್ಲ. ನೆನ್ನೆ ಆಯ್ತಲ್ಲ ಹಂಗೆ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಸಾವ್ಕಾರರಿಗೂ ಬೇಜಾರಾಗ್ಬಿಟ್ಟೈತೆ. ಗಾಡಿ ಇಲ್ಲೇ ಒಂದು ಮೂರು ದಿನ ಆಲ್ಟಾಗಿ ಬೆಂಗಳೂರಲ್ಲಿ ಲೋಡ್ ಆಗಿದ್ದು ಹಬ್ಬ ಇರೋ ಕಾರಣಕ್ಕೆ ನಾಲ್ಕನೇ ದಿನ ಐದನೇ ದಿನಕ್ಕೆ ಹೋಗಿ ಗಾಡಿ ಖಾಲಿ ಮಾಡಿದೆ. ಹಂಗಾಗಿ ಒಂಚೂರು ಬೇಗ ಟ್ರಿಪ್ ಆಗಲಿ ಅಂತ ಅವರು ಇದು ಮಾಡ್ತಿದ್ರು. ಬಟ್ ಏನಪ್ಪ ಅಂದರೆ ಬೇಗ ಟ್ರಿಪ್ ಆಗಲಿಲ್ಲ ಇದು. ಒಂಚೂರು ನಿನ್ನೆ ಇದಾಗಲಿಲ್ಲ ಅಂದರೆ ಇವತ್ತು ಗಾಡಿ ಕಾಲ್ ಖಾಲಿ ಮಾಡಿ ಆಲ್ಮೋಸ್ಟ್ ಲೋಡಿಗೆ ತಗೊಂಡೋಗಿ ಲೋಡಿಗೆ ನಿಲ್ಲಿಸಿ ಲೋಡ್ ಮಾಡ್ಬೋ ಲೋಡ್ ಮಾಡಿವೆ ಇವತ್ತು ಗಾಡಿನ. ಏನು ಮಾಡ್ತೀರಾ, ಟೈಮ್ ಸರಿ ಇಲ್ಲ ನಮ್ಮದು. ಹಣೆ ಬರೋಕ್ಕೆ ಹೊಣೆ ಯಾರು ಅಂತಾರಲ್ಲ ಹಂಗೆ ನಮ್ಮದು ಟೈಮ್ ಸರಿ ಇಲ್ದವ್ರ ಕಾರಣಕ್ಕೆ ಹಂಗಾಗಿದೆ. ಸದ್ಯಕ್ಕೆ ಈಗ ಏನು ಮಾಡೋಂಗಿಲ್ಲ. ಪಿಕಪ್ ಒಂಚೂರು ಡೌನ್ ಆಗಲಿಲ್ಲ ಅಂದ್ರೆ ಸಾಕು. ಈಗ ಹಿರೂರು ಬೈಪಾಸಲ್ಲಿ ಇದ್ದೀನಿ, ನಾನ್ ಸ್ಟಾಪ್ ಇಲ್ಲಿಂದ ಹೋಗೋಣ.
ಈಗ ಇಲ್ಲಿಂದ ಹೆಚ್ಚು ಕಡಿಮೆ ಒಂದು ನೂರ ಇಪ್ಪತ್ತೈದು ಪಾಯಿಂಟ್ ಒಂದು ಇಪ್ಪತ್ತು, ಒಟ್ಟಿಗೆ ಒಂದು ನೂರ ನಲ್ವತ್ತೈದು ಕಿಲೋಮೀಟ್ರ್ ಹತ್ತತ್ರ ಒಂದು ನೂರೈವತ್ತು ಕಿಲೋಮೀಟ್ರ್ ಐತೆ ಇನ್ನು ಪಾಯಿಂಟು. ಹೋಗೋಣ ಬನ್ನಿ. ಈಗ ಫೈನಲಿ ಗುರು ಫ್ಯಾಕ್ಟ್ರಿ ಹತ್ರ ಬಂದಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಎರಡು ಮುಕ್ಕಾಲು ಐತೆ, ಎರಡು ಎರಡು ಮುಕ್ಕಾಲು ಟೈಮು. ಇದೇ ಫ್ಯಾಕ್ಟ್ರಿ. ಬೆಳಿಗ್ಗೆ ಖಾಲಿ ಮಾಡ್ತಾರಂತೆ, ಇವಾಗ ಖಾಲಿ ಮಾಡಲ್ಲ ಅಂದರು. ಗಾಡಿ ಪಾರ್ಕಿಂಗ್ ಎಲ್ಲ ಚೆನ್ನಾಗೈತೆ, ಇಲ್ಲಿ ನಿಲ್ಲಿಸ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಗಲೀಜು ಅಂದರೆ ಗಲೀಜು ಇಲ್ಲಿ ಕೆಳಗಡೆ ಕೆಳಗೆ ಬರ್ತೀವಿ ಅಂದರೆ ಎಲ್ಲ ಗಾಡಿಗಳಿದ್ದಾವೆ. ಬಟ್ ಏನಪ್ಪ ಅಂದರೆ ಜಾಗ ಇಲ್ಲದ ಕಾರಣಕ್ಕೆ ಇಲ್ಲೇ ಹಾಕಿದ್ದೀನಿ. ಫುಲ್ಲು ಸುತ್ತ ಗಾಡಿ ಹಾಕ್ಬಿಟ್ಟಿದ್ದಾರೆ, ಫುಲ್ಲು ಕವರ್ ಹಾಕ್ಬಿಟ್ಟೈತಲ್ಲ. ಇವ್ರು ಹಿಂದಕ್ಕೆ ಹಾಕಿದ್ರೆ ನಾವು ಇಲ್ಲೇ ಹಾಕೊಂಬೋದಿತ್ತು. ಬಟ್ ಏನು ಮಾಡೋಂಗಿಲ್ಲ, ಗಾಡಿ ಎಲ್ಲರಿಗೂ ಪಾಸ್ ಆಗಂಗೆ ಗಾಡಿ ನಿಲ್ಲಿಸ್ಬಿಟ್ಟು ಹಾಕಿದ್ದೀವಿ. ಹಾಗೆ ನಿದ್ದೆ ಬರ್ತಾವೆ ನೆನ್ನೆಯಿಂದ ಗುರು. ಹೆಚ್ಚು ಕಡಿಮೆ ಒಂದು ನೈಟ್ ಒಂದು ನೈಟ್ ಪೂರ್ತಿ, ಎರಡು ಹಗಲು ಪೂರ್ತಿ ಬರೀ ಗಾಡಿ ಕೆಲಸ ಮಾಡಿಸ್ಕೊಂಡಿರೋದು ಮತ್ತು ಇದು ಮಾಡಿರೋದು, ನಿದ್ದೆನೇ ಮಾಡಿಲ್ಲ. ಇವಾಗ ಬರ್ಬೇಕಾದ್ರೆ ಒನ್ ಅವರ್ ಎರಡು ಅವರ್ ನಿದ್ದೆ ಮಾಡಿದ್ದು. ನನ್ನ ತಮ್ಮನ ಗಾಡಿ ಕೊಟ್ಟಿದ್ದೆ ಹೈವೇಲಿ, ಅವನು ಆರಾಮಾಗಿ ನಿಧಾನಕ್ಕೆ ಬಂದು ಒಂದು ನೂರು ಕಿಲೋಮೀಟ್ರ್ ಬಂದಾದಮೇಲೆ ಎದ್ದಾದಮೇಲೆ ನೂರು ಕಿಲೋಮೀಟ್ರ್ ಬೈಪಾಸಲ್ಲಿ ಬಂದು ಎಬ್ಬರಿಸ್ದ, ಅಣ್ಣ ಹಿಂಗೆ ಅಂತವ. ಆಮೇಲೆ ಎತ್ಕೊಂಡು ಅಲ್ಲಿಂದ ತಿರ್ಗಾ ಗಾಡಿ ಎತ್ಕೊ ಬರೋ ಹೊತ್ತಿಗೆ ಇಲ್ಲಿಗೆ ಒಂದು ಒಂದೂವರೆ ಅವರ್ ಹಿಡ್ದೈತೆ ನನಗೆ. ಒಂದು ನಲ್ವತ್ತು ಕಿಲೋಮೀಟ್ರ್ ಬರೋ ಹೊತ್ತಿಗೆ ಒಂದೂವರೆ ಅವರ್ ಹಿಡೀತು. ಬೇಜಾರು ಯಾಕೆ ಅಂತಂದರೆ ಇಲ್ಲಿ ರೋಡು ಚೆನ್ನಾಗಿಲ್ಲ, ಹಂಗಾಗಿ ಸದ್ಯಕ್ಕೆ ಇವಾಗ ಇಲ್ಲಿಗೆ ಬಂದಿದ್ದೀವಿ ಫ್ಯಾಕ್ಟ್ರಿ ಹತ್ರಕ್ಕೆ. ಇನ್ನು ಬೆಳಿಗ್ಗೆ ಖಾಲಿ ಮಾಡ್ತಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಫಾಲೋ ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಎಲ್ರಿಗೂ. Right, take care, bye bye.